ಹಾಯ್ ಎಲ್ಲೋ ಎಲ್ಲರಿಗೂ ನಮಸ್ಕಾರ. Suddi sagari ಚಾನಲ್ಗೆ ಸ್ವಾಗತ. ರಾಮಾಚಾರಿ ಮತ್ತು ಯಜಮಾನ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೆ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಝಾನ್ಸಿಗೆ ಅವತ್ತು ಆಗಿರುವ ಆಕ್ಸಿಡೆಂಟ್ನಿಂದ ರಾಘು ನೆನಪು, ಅವನನ್ನು ಮದುವೆಯಾಗಿರುವ ನೆನಪು ಮತ್ತು ರಾಘುನ ಜೊತೆ ಮನೆಗೆ ಬಂದು ಜೀವನ ನಡೆಸಿದ್ದು ಎಲ್ಲ ನೆನಪುಗಳು ಹೋಗಿರುವ ಈ ವಿಷಯ ಅವಳಿಗೆ ನಾನು ಯಾರೆಂಬುದೇ ಗೊತ್ತಿಲ್ಲ ಗೊತ್ತಿಲ್ಲದ ಥರ ನಾನು ಯಾರೋ ಅವಳಿಗೆ ಸಂಬಂಧ ಇಲ್ಲದ ವ್ಯಕ್ತಿಯ ಥರ ಮಾತಾಡ್ತಿದ್ದಾಳೆ ಅಂತ ರಾಘು ಮನೆಯವರಿಗೆ ಆಸ್ಪತ್ರೆಯಲ್ಲಿ ನಡೆದ ಎಲ್ಲ ವಿಷಯವನ್ನು ಹೇಳ್ತಾನೆ. ಅದನ್ನು ಕೇಳಿ ರಾಘುನ ಮನೆಯವರಿಗೆ ಬೇಜಾರಾಗುತ್ತೆ. ಆಗ ರಾಘುನ ದೊಡ್ಡಪ್ಪ ರಾಘುಗೆ, ನಿನ್ನ ಮತ್ತು ಝಾನ್ಸಿಯ ಸಂಬಂಧ ಮುರಿಯಲಾಗದ ಸಂಬಂಧ. ನೀನು ಅವಳಿಗೆ ತಾಳಿ ಕಟ್ಟಿದ್ಯಾ, ಹಾಗೇನೆ ತಾಳಿನೇ ಅವಳಿಗೆ ಎಲ್ಲ ಅರ್ಥ ಮಾಡಿಸುತ್ತೆ ಅಂತ ಹೇಳ್ತಾರೆ. ಆಗ ರಾಘು ಅರ್ಥ ಮಾಡಿಸೋಕೆ ಅವಳ ತಾಳಿ ಅವಳ ಕುತ್ತಿಗೆಯಲ್ಲಿ ಇಲ್ಲ ದೊಡ್ಡಪ್ಪ, ಅದು ನನ್ನ ಹತ್ರನೇ ಇದೆ. ಅವತ್ತು ಅವರಿಗೆ ಆಪರೇಷನ್ ಮಾಡುವಾಗ ಅವಳ ಮೈಮೇಲೆ ಯಾವುದೇ ಆಭರಣ ಇರಬಾರ್ದು ಅಂತ ಅವಳ ಮೈಮೇಲೆ ಇದ್ದ ತಾಳಿ ಮತ್ತು ಕಾಲುಂಗುರ ಎಲ್ಲ ತೆಗೆದು ಆಸ್ಪತ್ರೆಯವರು ನನ್ನ ಕೈಯಲ್ಲಿ ಕೊಟ್ಟಿದ್ದಾರೆ ಅಂತ ಹೇಳಿ ಜೇಬಿನಲ್ಲಿದ್ದ ತಾಳಿಯನ್ನು ತೆಗೆದು ತೋರಿಸ್ತಾನೆ. ಅವರ ಕೊರಳಲ್ಲಿದ್ದ ತಾಳಿಯನ್ನು ತೆಗೆದು ನನ್ನ ಕೈಯಲ್ಲಿ ಕೈಗೆ ಕೊಟ್ಟಾಗಲೇ ಆ ವಿಧಿ ನನ್ನ ಮತ್ತು ಅವರ ನಡುವೆ ಇದ್ದ ಸಂಬಂಧ ದೂರ ಮಾಡಿದೆ ಅಂತ ಅನಿಸುತ್ತೆ ಅಂತ ಹೇಳ್ತಾನೆ. ಆಗ ಸಂಗೀತ ಮತ್ತು ಅವಳ ದೊಡ್ಡಪ್ಪ ಎಲ್ಲರೂ ರಾಘುಗೆ, ವಿಧಿ ನಿಮ್ಮನ್ನು ಅಷ್ಟು ಬೇಗ ದೂರ ಮಾಡಲ್ಲ ಅಣ್ಣ, ನಿಮ್ಮಿಬ್ಬರ ಸಂಬಂಧ ಮಾನಸಿಕವಾಗಿ ದೃಢವಾಗಿ ದೃಢವಾಗಿದೆ. ನಿಮ್ಮನ್ನು ಬೇರೆಯವರು ದೂರ ಮಾಡು ಮಾಡೋಕ್ಕೂ ಎಷ್ಟೆಲ್ಲ ಪ್ರಯತ್ನ ಪಟ್ಟಾಗಲೇ ಯಾರಿಂದನೂ ನಿಮ್ಮನ್ನು ದೂರ ಮಾಡೋಕ್ಕೆ ಆಗಿಲ್ಲ. ಇನ್ನು ಇವಾಗ ದೂರ ಮಾಡೋಕ್ಕಾಗುತ್ತಾ? ಆದಷ್ಟು ಬೇಗ ಅವಳಿಗೆ ನಿನ್ನ ನೆನಪು ನೆನಪು ಬಂದು ನಿಮ್ಮನ್ನು ಮತ್ತೆ ಒಂದು ಮಾಡೇ ಮಾಡು ಮಾಡ್ತಾನೆ ಆ ದೇವರು, ನೋಡ್ತಾ ಇರು ಅಂತ ರಾಘುಗೆ ಸಮಾಧಾನ ಹೇಳ್ತಾರೆ. ಆಗ ರಾಘು ತರುಣ್ ಆಗ ತರುಣ್ ಝಾನ್ಸಿಯ ತಾತ ಝಾನ್ಸಿಯ ಜೊತೆ ಮಾತಾಡಿ ರಾಘುನ ಕುರಿತು ಎಲ್ಲ ಹೇಳಿ ಮತ್ತೆ ಅವರಿಬ್ಬರನ್ನ ಒಂದು ಮಾಡ್ತೀನಿ ಅಂತ ಹೇಳಿರೋ ವಿಷಯ ಹೇಳ್ತಾನೆ. ಆಗ ಎಲ್ರಿಗೆ ಸ್ವಲ್ಪ ಸಮಾಧಾನ ಆಗ್ತದೆ. ಇತ್ತ ಝಾನ್ಸಿಯ ತಾತ ಝಾನ್ಸಿಗೆ, ನಿನ್ನ ಮರುವಿನ ಬಗ್ಗೆ ಏನೂ ಯೋಚನೆ ಮಾಡಬೇಡ, ನಾನಿದ್ದೀನಿ, ನಿನಗೆ ಪ್ರತಿಯೊಂದು ವಿಷಯನೂ ಹೇಳ್ತಾ ಇರ್ತೀನಿ. ಈ ತುಳಸಿ ನಿಮ್ಮ ಮನೆಯಲ್ಲೇ ಇರಬೇಕು, ನಮ್ಮ ಜೊತೆಯಲ್ಲೇ ಬದುಕಬೇಕು ಅಂತ ಅವಳ ತಪ್ಪನ್ನು ತಿದ್ಕೊಂಡು ನಾವು ಅವಳಿಗೆ ಕೊಟ್ಟಿರುವ ಆಸ್ತಿಯನ್ನು ಮತ್ತೆ ನನಗೆ ತಂದುಕೊಟ್ಟು, ಅಪ್ಪ ನಿಮ್ಮ ಪ್ರೀತಿ ಒಂದೇ ಸಾಕು ನನಗೆ, ನಾನು ನಿಮ್ಮ ಜೊತೆಯಲ್ಲೇ ಇರ್ತೀನಿ ಅಂತ ಬಂದಿದ್ದಾಳೆ ಅಂತ ಹೇಳ್ತಾರೆ. ಆಗ ಝಾನ್ಸಿ, ಏನು ತಾತ ಅತ್ತೆ ಈ ರೀತಿ ಬದಲಾಗಿದ್ದಾರೆ ಅಂದರೆ ನನಗೆ ನಂಬೋಕೆ ಆಗ್ತಾ ಇಲ್ಲ ಅಂತ ಹೇಳ್ತಾಳೆ. ಆಗ ತುಳಸಿ, ಹೌದು ಝಾನ್ಸಿ, ನಿಮ್ಮನ್ನೆಲ್ಲ ಬಿಟ್ಟು ಹೋಗಿ ನಾನು ದೊಡ್ಡ ತಪ್ಪು ಮಾಡಿದೆ ಅಂತ ನನಗೆ ಗೊತ್ತಾಯಿತು. ಅದಕ್ಕೆ ನನಗೆ ಆಸ್ತಿ ಏನೂ ಬೇಡ, ಪ್ರೀತಿ ಒಂದೇ ಸಾಕು ಅಂತ ನನ್ನ ತಪ್ಪನ್ನು ತಿದ್ದುಕೊಂಡು ನಾನು ಮತ್ತೆ ಮರಳಿ ಈ ಮನೆಗೆ ಬಂದಿದ್ದೀನಿ ಅಂತ ಹೇಳ್ತಾಳೆ. ಆಗ ಝಾನ್ಸಿ ತಾತ, ನನ್ನ ಮಗಳು ತುಳಸಿ ಸಂಪೂರ್ಣವಾಗಿ ಬದಲಾಗಿದ್ದಾಳೆ, ಅದನ್ನು ನೀನು ಕೂಡ ಒಪ್ಕೊಂಡಿದ್ದೀಯ ಅಂತ ಹೇಳ್ತಾರೆ. ಆಗ ಝಾನ್ಸಿ, ಇದೆಲ್ಲ ನನಗೆ ಮರೆತೋಗಿದೆ ಅಂತ ಅನಿಸುತ್ತೆ, ನಿಜವಾಗಿಯೂ ಇಷ್ಟೆಲ್ಲ ಆಗಿದೆಯಾ ಅಂತ ಕೇಳ್ತಾಳೆ. ಆಗ ತಾತ, ಅಷ್ಟೇ ಅಲ್ಲ ಝಾನ್ಸಿ, ನಿನ್ನ ಜೀವನದಲ್ಲಿ ಇನ್ನೂ ಒಂದು ಮುಖ್ಯವಾದ ಘಟನೆ ನಡೆದಿದೆ, ಅದರಿಂದ ನಿನ್ನ ಜೀವನದಲ್ಲಿ ಸಾಕಷ್ಟು ಬದಲಾವಣೆ ಆಗಿದೆ, ಅದೇ ನಿನ್ನ ಜೀವನಕ್ಕೆ ಟರ್ನಿಂಗ್ ಪಾಯಿಂಟ್ ಅಂತ ಹೇಳ್ತಾರೆ.
ಆಗ ಝಾನ್ಸಿ, ನನ್ನ ಜೀವನದಲ್ಲಿ ಟರ್ನಿಂಗ್ ಪಾಯಿಂಟ್ ಏನು ನಡೆದಿದೆ ಅದನ್ನು ಹೇಳಿ ತಾತ ಅಂತ ಒತ್ತಾಯ ಮಾಡ್ತಾಳೆ. ಆಗ ತಾತ, ಇಲ್ಲ ಝಾನ್ಸಿ, ಅದು ನಿನಗೆ ದೊಡ್ಡ ಸರ್ಪ್ರೈಸ್. ಅದನ್ನು ಹೇಳಬೇಕಾದ್ರೆ ಅದಕ್ಕೆ ಸಂಬಂಧಪಟ್ಟವರು ಒಬ್ಬ ಮುಖ್ಯ ವ್ಯಕ್ತಿ ಬರಬೇಕು. ನಾನು ಸಂಜೆ ಅವರನ್ನು ಕರೆಸಿ ಅವರ ಮುಂದೆ ನಿನಗೆ ಅದನ್ನೆಲ್ಲ ಹೇಳ್ತೇನೆ. ಈಗ ನೀನು ಹೋಗಿ ರೆಸ್ಟ್ ತಗೋ ಅಂತ ಹೇಳ್ತಾರೆ. ಆಗ ಝಾನ್ಸಿ ಅದನ್ನೇ ಯೋಚನೆ ಮಾಡ್ತಾ ತನ್ನ ರೂಮ್ಗೆ ಹೋಗ್ತಾಳೆ. ಇತ್ತ ತರುಣ್ ಝಾನ್ಸಿ ತಾತ ನಿಮ್ಮಿಬ್ಬರ ಪ್ರೀತಿಯನ್ನು ಒಂದು ಮಾಡ್ತಾರೆ ಅಂತ ಅವರು ನಿನ್ನ ಬಗ್ಗೆ ಎಲ್ಲವನ್ನು ಝಾನ್ಸಿಯ ಮುಂದೆ ಹೇಳಿ ನೆನಪಿಸ್ತಾರೆ ಅಂತ ಹೇಳ್ತಾನೆ. ಆಗ ಮಂಜುಳಾ ಒಂದು ವೇಳೆ ಅವಳ ತಾತ ಹೇಳಿದ್ರು ಕೂಡ ಅವಳು ನಂಬಲಿಲ್ಲ ಅಂದರೆ ಹೇಗೆ ಅಂತ ಕೇಳ್ತಾಳೆ. ಆಗ ರಾಘವನ ದೊಡ್ಡಪ್ಪ ಅವಳ ಮದುವೆ ಫೋಟೋ ಎಲ್ಲವನ್ನು ಅವಳಿಗೆ ತೋರಿಸಿ ಅವಳಿಗೆ ನಿಜವನ್ನು ಹೇಳ್ತಾರೆ ಅಂತ ಹೇಳ್ತಾರೆ. ಆಗ ಸಂಗೀತ, ನೀವಿಬ್ಬರು ಗಂಡ ಹೆಂಡತಿ ಅನ್ನೋದು ಇಡೀ ಜಗತ್ತಿಗೆ ಗೊತ್ತಿದೆ, ಅವಳಿಗೆ ನಿನ್ನ ನೆನಪು ಬಂದೇ ಬರುತ್ತೆ, ನಿಮ್ಮ ಪ್ರೀತಿ ಸ್ಟ್ರಾಂಗ್ ಇದೆ, ನೀನು ಚಿಂತೆ ಮಾಡಬೇಡ ಅಂತ ಹೇಳ್ತಾಳೆ. ಆಗ ಅವಳ ದೊಡ್ಡಪ್ಪ ಝಾನ್ಸಿಗೆ ನಿನ್ನ ನೆನಪು ಯಾವಾಗ ಬರುತ್ತದೆ, ಅವಳನ್ನು ಯಾವ ನಾನು ಯಾವಾಗ ಮನೆ ತುಂಬಿಸ್ಕೊಳ್ತೀವೋ ಅಂತ ಕಾತರವಾಗಿ ಕಾತರವಾಗಿ ಕಾಯ್ತಿದ್ದೀವಿ ಅಂತ ಹೇಳ್ತಾರೆ. ಆಗ ರಾಘವ, ದೇವರು ನನ್ನ ಜೀವನದಲ್ಲಿ ಇಷ್ಟೆಲ್ಲ ಆಟ ಆಡ್ತಿದ್ದಾನೆ, ಅದಕ್ಕೆ ನನಗೆ ನನ್ನ ಜೀವನದಲ್ಲಿ ಯಾವ ವಿಷಯದಲ್ಲೂ ಭರವಸೆ ಇಲ್ಲದಂತಾಗಿದೆ ಅಂತ ಬೇಜಾರಿನಿಂದ ಹೇಳಿ ಬೇರೆ ಕಡೆ ಹೋಗ್ತಾನೆ. ಆಗ ಅವನ ದೊಡ್ಡಪ್ಪ ರಾಘು ನಿಂತ್ಕೋ ಅಂತ ಕೂಗ್ತಾನೆ. ಆಗ ತರುಣ್ ಸ್ವಲ್ಪ ಹೊತ್ತು ಅವನನ್ನು ಒಂಟಿಯಾಗಿರಲು ಬಿಡೋಣ, ಆಮೇಲೆಲ್ಲ ಸರಿ ಹೋಗುತ್ತೆ ಅಂತ ಹೇಳಿ ಅಲ್ಲಿಂದ ಹೋಗ್ತಾನೆ. ಆಗ ಅಜ್ಜಿ, ರಾಘು ಎಷ್ಟು ಅಂತ ಕಷ್ಟ ಸಹಿಸ್ಕೋತಾನೆ, ಆದಷ್ಟು ಬೇಗ ಅವರಿಬ್ಬರನ್ನ ಒಂದು ಮಾಡು ದೇವರೇ ಅಂತ ದೇವರಿಗೆ ಕೈ ಮುಗಿದು ಬೇಡ್ಕೊಳ್ತಾಳೆ. ಇತ್ತ ಝಾನ್ಸಿ ತನ್ನ ರೂಮಿಗೆ ಬಂದು ಅಲ್ಲಿ ಕಬೋರ್ಡಿನಲ್ಲಿ ಸೀರೆಗಳನ್ನು ಇರುವುದನ್ನು ನೋಡಿ ಕೆಲಸದವರನ್ನು ಕರೆದು ಈ ಸೀರೆಗಳು ಇಲ್ಯಾಕಿವೆ ಅಂತ ಸಿಟ್ಟಿನಿಂದ ಕೇಳ್ತಾಳೆ. ಆಗ ರಾಯಿ ಬಂದು ಈ ಸೀರೆಗಳು ನಿಮ್ಮದೇ ಮೇಡಮ್ ಅಂತ ಹೇಳ್ತಾರೆ. ಆಗ ಝಾನ್ಸಿ, ನನಗೆ ಸೀರೆ ಅಂದರೆ ಇಷ್ಟ ಇಲ್ಲ ಅಂದಮೇಲೆ ಈ ಸೀರೆಗಳು ಯಾರು ಅಂತ ಸಿಟ್ಟಿನಿಂದ ಕೇಳ್ತಾರೆ. ಆಗ ಕೆಲಸದವರು ಮತ್ತು ರಾಯ್, ಅವು ಸೀರೆಗಳು ನಿಮ್ಮದೇ, ನೀವು ಸೀರೆ ಉಡ್ತಿದ್ರಿ, ನೀವು ತುಂಬ ಬದಲಾಗಿದ್ದೀರಿ, ನಿಮಗೆ ಸಂಜೆಯವರೆಗೆ ಎಲ್ಲ ಗೊತ್ತಾಗುತ್ತೆ ಅಂತ ಹೇಳ್ತಾ ಹೇಳ್ತಾ ಅಲ್ಲಿಂದ ಓಡಿ ಹೋಗ್ತಾರೆ. ಇತ್ತ ರಾಮಾಚಾರಿ ಮನೆಯಲ್ಲಿ ಎಲ್ಲರೂ ಕುಳಿತು ಮಾತಾಡ್ತಿರುವಾಗ ರಾಮಾಚಾರಿ, ನಿಜವಾಗ್ಲೂ ಯಾರಿಗೂ ಇಂಥ ಪರಿಸ್ಥಿತಿ ಬರಬಾರ್ದು ಮೇಡಮ್, ನಿಜವಾಗ್ಲೂ ನಾನು ನಿಂತಿದ್ದ ಜಾಗನೇ ಕುಸ್ದಂಗಾಯಿತು. ತಂಗಿ ರಾಘುಗೆ ಆ ರೀತಿ ಪ್ರಶ್ನೆ ಕೇಳಿದಾಗ ಅವನ ಪರಿಸ್ಥಿತಿ ಏನಾಗಿರಬೇಡ ಅಂತ ಹೇಳ್ತಾನೆ. ಆಗ ಚಾರು ಮನಸ್ಸು ತುಂಬ ಯಾರನ್ನು ತುಂಬಿಕೊಂಡಿರುತ್ತೋ ಅವರೇ ಇಂಥ ನೋವು ಕೊಟ್ಟರೆ ಎಂಥವ್ರಿಗಾದರೂ ಸಹಿಸ್ಕೊಳ್ಳೋದು ಕಷ್ಟ ಆಗುತ್ತೆ ಅಂತ ಹೇಳ್ತಾಳೆ. ಆಗ ರಾಮಾಚಾರಿ ಕಣ್ಮುಂದೆನೇ ತನ್ನ ಹೃದಯನ ಕಿತ್ತು ಬಿಸಾಡ್ದಷ್ಟು ರಾಘುಗೆ ನೋವಾಗಿದೆ. ಒಂದು ಕಡೆ ರಾಘುಗೆ ಝಾನ್ಸಿ ಜೊತೆಗೆ ಬದುಕಿನ ನೆನಪುಗಳು ತುಂಬ ಕಾಡ್ತಾ ಇದೆ. ಇಂಥ ಪರಿಸ್ಥಿತಿಯಲ್ಲಿ ಅವನಿಗೆ ಏನು ಮಾತಾಡಬೇಕೋ, ಝಾನ್ಸಿಗೆ ಹೇಗೆ ಅರ್ಥ ಮಾಡಿಸ್ಬೇಕೋ ಅನ್ನೋದೇ ದೊಡ್ಡ ಪ್ರಶ್ನೆಯಾಗಿದೆ ಅಂತ ಹೇಳ್ತಾನೆ. ಆಗ ಮುರಾರಿ, ಇದು ಎಲ್ಲಿಗೆ ಹೋಗಿ ನಿಲ್ಲುತ್ತೋ ಅನ್ನೋದನ್ನೇ ನೆನೆಸ್ಕೊಂಡ್ರೆ ಭಯ ಆಗುತ್ತೆ ರಾಮಾಚಾರಿ ಅಂತ ಹೇಳ್ತಾನೆ. ಆಗ ರಾಮಾಚಾರಿ, ಇದರಿಂದ ಅವ್ರು ಹೇಗೆ ಹೊರಗೆ ಬರ್ತಾರೋ ಅನ್ನೋದೇ ಅರ್ಥ ಆಗ್ತಾ ಇಲ್ಲ ಅಂತ ಹೇಳ್ತಾನೆ. ಆಗ ಚಾರು ಝಾನ್ಸಿಗೆ ತಾನು ಇಲ್ಲದೆ ಹೋದರೆ ರಾಘು ಬದುಕೋಕೆ ಸಾಧ್ಯ ಇಲ್ಲ, ಅವನ ಜೀವನನೇ ಶೂನ್ಯ ಅಂತ ಹೇಳ್ತಾ ಇದ್ದವಳು. ಆದರೆ ಈಗ ದೇವರು ಅವಳಿಗೆ ಅವನ ನೆನಪೇ ಇಲ್ಲದ ಹಾಗೆ ಮಾಡಿದ್ದಾನೆ ಅಂದರೆ ಆ ದೇವರು ಇನ್ನೂ ಏನೋ ಪರೀಕ್ಷೆ ಮಾಡೋಕೆ ಹೊರಟಿದ್ದಾನೆ ಅನ್ನೋದೇ ಅರ್ಥ ಆಗ್ತಾ ಇಲ್ಲ. ಆದರೂ ಆ ವಿಧಿ ಅವರ ಲೈಫಲ್ಲಿ ಹೀಗೆ ಆಟ ಆಡಬಾರ್ದಿತ್ತು ರಾಮಾಚಾರಿ ಅಂತ ಹೇಳ್ತಾಳೆ.
ಆಗ ರಾಮಾಚಾರಿ ಹೇಳ್ತಾನೆ, ರಾಘು ಜೀವನ ಪೂರ್ತಿ ಹೋರಾಟ ಮಾಡೋದೇ ಆಯ್ತಲ್ಲ ಮೇಡಮ್, ತಂಗಿಗೋಸ್ಕರ ಮನೆಯವರ ಜೊತೆ, ಅನಿತಾ ಮನೆಯವರ ಜೊತೆ ಅಷ್ಟೇ ಯಾಕೆ ತನ್ನ ವಿರುದ್ಧ ತಾನೇ ಹೋರಾಡಿದ, ಆದರೆ ಈಗ ವಿಧಿ ವಿರುದ್ಧನೇ ಹೋರಾಡಬೇಕಾಗಿದೆ ಅಂತ ಹೇಳ್ತಾನೆ. ಆಗ ಚಾರು, ಕೆಲವೊಂದು ಸಲ ಮರೆವು ಅನ್ನೋದು ಮನುಷ್ಯನಿಗೆ ಸಿಕ್ಕಿದ ಅದ್ಭುತ ವರ ಅಂತ ಅಂದ್ಕೊಳ್ತೀವಿ, ಆದರೆ ಅದು ಈ ರೀತಿ ಶಾಪ ಆಗಿಬಿಟ್ರೆ ಏನು ಮಾಡೋದು, ಹೇಗೆ ಬದುಕೋದು ಅಂತಾನೆ ಅಂತ ಹೇಳ್ತಾಳೆ. ಆಗ ರಾಮಾಚಾರಿ, ಆ ದೇವರು ಝಾನ್ಸಿ ನೆನಪಲ್ಲಿ ಅವಳನ್ನು ಹೆಚ್ಚಾಗಿ ಪ್ರೀತಿ ಮಾಡೋ ರಾಘುನ ನೆನಪನ್ನೇ ಅಳಿಸಿ ಹಾಕಬೇಕಾಗಿತ್ತಾ? ಬೇರೆದೆಲ್ಲ ಮರೆಸಿ ಬರೀ ರಾಘು ಒಬ್ಬ ನೆನಪಿದ್ರೆ ಈಗ ಇಬ್ಬರು ಸಂತೋಷವಾಗಿ ಇರ್ತಿದ್ರು ಅಲ್ವಾ ಅಂತ ಹೇಳ್ತಾನೆ. ಆಗ ಚಾರು, ರಾಮಾಚಾರಿ ಇದೆಲ್ಲ ಸರಿ ಹೋಗುತ್ತಾ ಅಂತ ಕೇಳ್ತಾಳೆ. ಆಗ ರಾಮಾಚಾರಿ, ಗೊತ್ತಿಲ್ಲ ಮೇಡಮ್, ಇಷ್ಟೆಲ್ಲ ಪ್ರಶ್ನೆಗಳು ಹುಟ್ಟುಹಾಕಿರೋ ದೇವರೇ ಈ ಪ್ರಶ್ನೆಗೆ ಉತ್ತರ ಕೊಡಬೇಕು, ಬೇಗ ಉತ್ತರ ಕೊಡು ಅಂತ ಕೇಳೋದನ್ನೇ ನಾವು ಕೇಳೋದಷ್ಟೇ ನಮ್ಮ ಕೆಲಸ ಅಂತ ಬೇಜಾರಿನಿಂದ ಹೇಳ್ತಾನೆ. ಇದನ್ನು ಕೇಳಿ ಎಲ್ರಿಗೂ ಬೇಜಾರಾಗುತ್ತೆ. ಇತ್ತ ಮಂಜುಳಾ ತನ್ನ ಮಗಳಿಗೆ ಪಲ್ಲವಿಗೆ ಫೋನ್ ಮಾಡಿ, ಪಲ್ಲವಿ ನೀನು ಅಲ್ಲಿ ಆರಾಮಾಗಿದೆ ತಾನೇ ಅಂತ ಕೇಳ್ತಾಳೆ. ಆಗ ಪಲ್ಲವಿ, ನಾನು ಇಲ್ಲಿ ಆರಾಮಾಗಿದ್ದೇನೆ, ನನ್ನ ಗಂಡ ಮಿಥುನ್ ನನ್ನನ್ನು ಚೆನ್ನಾಗಿ ನೋಡ್ಕೋತಾ ಇದ್ದಾನೆ, ನನ್ನ ಬಗ್ಗೆ ಏನು ಚಿಂತೆ ಮಾಡಬೇಡ ಅಂತ ಹೇಳ್ತಾಳೆ. ಆಗ ಮಂಜುಳಾ, ಝಾನ್ಸಿಗೆ ಆಕ್ಸಿಡೆಂಟ್ ಆಗಿತ್ತಲ್ವ, ಅದರಿಂದ ಅವಳು ಹೇಳೋದನ್ನೆಲ್ಲ ಮರ್ತಿದ್ದಾಳೆ, ರಾಘುನ ನೆನಪು, ಮದುವೆ ನೆನಪು, ಯಾವುದೂ ನೆನಪು ಅವಳಿಗೆ ಇಲ್ವಂತೆ. ಅವಳು ರಾಘುನನ್ನು ನೀನ್ಯಾರು ಅಂತ ಕೇಳಿದ್ಲಂತೆ, ಅವಳಿಗೆ ಮತ್ತೆ ರಾಘುನ ನೆನಪು ಬರೋದು ಕಷ್ಟ ಅಂತೆ. ಅವಳು ಮೊದಲು ಗಂಡ ಗಂಡಸರನ್ನು ಕಂಡ್ರೆ ದ್ವೇಷ ಮಾಡ್ತಾ ಇದ್ಲಲ್ಲ, ಹಾಗೆ ಅವಳು ಮೊದಲಿನ ಥರ ಆಗಿದ್ದಾಳಂತೆ. ಇಲ್ಲಿ ರಾಘು ಆಕಾಶನೇ ತಲೆ ಮೇಲೆ ಬಿದ್ದ ಹಾಗೆ ಆಡ್ತಿದ್ದಾನೆ ಅಂತ ಹೇಳ್ತಾಳೆ. ಆಗ ಪಲ್ಲವಿ, ಅಣ್ಣ ಮದುವೆ ಮಂಟಪದಲ್ಲಿ ನಾಟಕ ಮಾಡ್ದ ಮಾಡಿದೆ, ಅನಿತಾ ಕೊರಳಿಗೆ ತಾಳಿ ಕಟ್ಟಿದರೆ ಇಷ್ಟೊತ್ತಿಗೆ ಆರಾಮಾಗಿ ನೆಮ್ಮದಿಯಾಗಿ ಇರ್ತಾ ಇದ್ರಲ್ವಾ, ಇದನ್ನೆಲ್ಲ ಮಾಡೋಕೆ ಹೋಗಿ ಹೋಗಿ ಇತ್ತ ಅವಳು ಇಲ್ಲ ಇವಳು ಇಲ್ಲ ಅಂದ ಹಾಗಾಯಿತು ಅವನ ಜೀವನ. ಇದರಿಂದ ಮೂರು ಜನರ ಜೀವನ ಹಾಳಾಗಿದೆ ಹಾಗೆ ಆಯಿತು. ಇಲ್ಲಿ ಅನಿತಾನು ವಿಚಿತ್ರವಾಗಿ ಆಡ್ತಿದ್ದಾಳೆ ಅಂತ ಹೇಳ್ತಾಳೆ. ಆಗ ಮಂಜುಳಾ, ಅವಳು ಅವರೇನಾದರೂ ಆಗಲಿ ಪಲ್ಲವಿ, ನೀನು ಸಂತೋಷವಾಗಿದೆಯಲ್ಲ ಅಷ್ಟೇ ಸಾಕು ನನಗೆ ಅಂತ ಹೇಳಿ ಫೋನ್ ಕಟ್ ಮಾಡ್ತಾಳೆ. ಆಗ ಪಲ್ಲವಿ ಅವಳ ತಾಯಿ ಜೊತೆ ಫೋನಲ್ಲಿ ಮಾತಾಡೋದನ್ನು ಅನಿತಾ ಕೇಳಿಸ್ಕೊಂಡು ಮುಗುಳ್ನಾಗ್ತಾಳೆ. ಇತ್ತ ತುಳಸಿ ತನ್ನ ತಂದೆಗೆ ಝಾನ್ಸಿ ಬಗ್ಗೆ ನನ್ನ ಬಗ್ಗೆ ಎಲ್ಲ ನಿಜ ಹೇಳಿ ಅವಳಿಗೆ ಅರ್ಥ ಮಾಡಿಸಿ ನನಗೆ ಇಲ್ಲಿರೋಕೆ ಅವಕಾಶ ಮಾಡಿಕೊಟ್ರಲ್ಲ ಅದಕ್ಕೆಲ್ಲ thanks ಅಂತ ಹೇಳ್ತಾಳೆ. ಆಗ ಅವಳ ತಂದೆ ತುಳಸಿಗೆ, ನಾನೇ ನಿನಗೆ thanks ಹೇಳಬೇಕಮ್ಮ, ನಿನ್ನ ತಪ್ಪನ್ನು ತಿದ್ಕೊಂಡು ಒಬ್ಬಂಟಿಯಾಗಿದ್ದ ನನ್ನ ಜೊತೆ ಇರೋಕೆ ನೀನೇ ಬಂದೆಯಲ್ಲ, ಅಲ್ಲದೆ ಇದ್ದರೆ ನಾನು ಇಷ್ಟು ದೊಡ್ಡ ಮನೆಯಲ್ಲಿ ಒಂಟಿಗೂಬೆ ಥರ ಇರಬೇಕಾಗಿತ್ತು. ಒಟ್ಟಿನಲ್ಲಿ ನೀನು ಬದಲಾಗಿದ್ದು ಮತ್ತು ಝಾನ್ಸಿ ಜೀವನದಲ್ಲಿ ರಾಘು ಬಂದ ಮೇಲೆ ಅವಳಲ್ಲಾದ ಬದಲಾವಣೆ ಇದೆಲ್ಲ ನನಗೆ ತುಂಬ ಖುಷಿ ಕೊಟ್ಟಿದೆಯಮ್ಮ ಅಂತ ಹೇಳ್ತಾರೆ. ಆಗ ತುಳಸಿ, ನೀವು ಸಂತೋಷವಾಗಿದ್ದೀರಲ್ಲ ಅಷ್ಟೇ ಸಾಕು ನನಗೆ ಅಂತ ಹೇಳಿ, ಅದೇ ಅಪ್ಪ ಝಾನ್ಸಿಗೆ ಇವತ್ತು ಇನ್ನೊಂದು ಸರ್ಪ್ರೈಸ್ ಇದೆ ಅಂತ ಹೇಳಿದ್ರಲ್ಲ ಅದೇನಪ್ಪ ಅಂತ ಕೇಳ್ತಾಳೆ. ಆಗ ಝಾನ್ಸಿಯ ತಾತ, ಹೇಳ್ತೀನಿ ಇರು ಅಂತ ರಾಘುಗೆ ಫೋನ್ ಮಾಡಿ, ಏನು ರಾ ಏನು ಜೆಂಟಲ್ ಮ್ಯಾನ್, ನಿನ್ನ ಧ್ವನಿ ಜೀವನದಲ್ಲಿ ಎಲ್ಲ ಕಳ್ಕೊಂಡವರ ಥರ ಥರ ಇದೆಯಲ್ಲ ಅಂತ ಹೇಳ್ತಾರೆ.
ಆಗ ರಾಘು, ಝಾನ್ಸಿ ಮೇಡಮ್ ನನ್ನ ಜೀವ ತಾತ, ಅವರೇ ನನ್ನನ್ನು ನೋಡಿ ನೀನು ಯಾರು ಅಂತ ಕೇಳಿದಾಗ ಚಾಕು ತಗೊಂಡು ನನ್ನ ಎದೆಗೆ ಚುಚ್ಚಿದಂಗಾಯಿತು. ನನ್ನ ಜೀವನದಲ್ಲಿ ಅವರೇ ಎಲ್ಲ ಅಂದಮೇಲೆ ನಾನು ಎಲ್ಲ ಕಳ್ಕೊಂಡಂಗೆ ಅಲ್ವಾ ತಾತ ಅಂತ ಹೇಳ್ತಾನೆ. ಆಗ ತಾತ, ನೀನು ಹಾಗನ್ಕೋಬೇಡ, ನಾನು ಬದುಕಿರೋವರೆಗೂ ನಾನು ಅದಕ್ಕೆ ಅವಕಾಶ ಕೊಡೋದಿಲ್ಲ. ನೀನು ಅವಳು ದೂರ ಆಗೋಕ್ಕೆ ಅಷ್ಟು ಸುಲಭವಾಗಿ ನಾನು ಬಿಟ್ಬಿಡ್ತೀನಾ? ಇವತ್ತು ಸಂಜೆ ಐದೂವರೆ ಹೊತ್ತಿಗೆ ನೀನು ನಮ್ಮ ಮನೆಗೆ ಬಾ, ನಿನ್ನನ್ನು ಎದುರುಗಡೆ ನಿಲ್ಲಿಸ್ಕೊಂಡು ಝಾನ್ಸಿಗೆ ಎಲ್ಲ ಸತ್ಯನೂ ಅರ್ಥ ಮಾಡಿಸ್ತೀನಪ್ಪ. ನೀನು ಬಂದ ಮೇಲೆ ನೀನೇ ಅವಳಿಗೆ ಸರ್ಪ್ರೈಸ್ ಗಿಫ್ಟ್ ಅಂತ ಹೇಳ್ತಾರೆ. ಆಗ ರಾಘುನ ಸಂತೋಷದಿಂದ ಸರಿ ತಾತ, ನಾನು ಬರ್ತೀನಿ ಅಂತ ಹೇಳ್ತಾನೆ. ಇಲ್ಲಿಗೆ ಸಂಚಿಕೆ ಮುಕ್ತಾಗ್ತದೆ. ಈ ಸಂಚಿಕೆ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಧನ್ಯವಾದಗಳು.